ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮ ಜೊತೆ ನಾನು ಈ ಕರ್ನಾಟಕ ಗೃಹ ಮಂಡಳಿಯಿಂದ ಒಂದು ಸಾರ್ವಜನಿಕ ಪ್ರಕಟಣೆ ಹೊರಡಿಸಿದ್ದಾರೆ, ಅದನ್ನು ನಾವು ಇವತ್ತು ಡಿಸ್ಕಸ್ ಮಾಡೋಣ. ಮೊದಲಿಗೆ ಏನಪ್ಪ ಅಂತಂತಂದ್ರೆ, ಇಲ್ಲಿ ಕರ್ನಾಟಕ ಗೃಹ ಮಂಡಳಿ ಅವರು ರಾಯಚೂರು ಜಿಲ್ಲೆಯ ಒಂದು ಮಾನ್ವಿ ತಾಲೂಕು ಅಂತ ಏನಿದೆ, ಅಲ್ಲಿ ಒಂದು ಎರಡೇ ಹಂತದ ಬಡಾವಣೆ ಇದೆ. ಅಲ್ಲಿ ವಿವಿಧ ವರ್ಗದ ಮನೆ ಹಾಗೂ ನಿವೇಶನ ಅಭಿವೃದ್ಧಿಪಡಿಸಿದ್ದಾರೆ. ಸೊ ಅಲ್ಲಿ ಉಳಿದಿರತಕ್ಕಂತಹ ಮನೆ ಹಾಗೂ ನಿವೇಶನಗಳು ಏನಿದೆ, ಅಂದರೆ ಪ್ಲಾಟ್ಗಳು ಏನಿದೆ, ಈಗ ಅವರು ಸೇಲ್ ಮಾಡ್ತಾ ಇದ್ದಾರೆ. ಸೇಲ್ ಯಾವ ಥರ ಅಪ್ಪ ಅಂತಂತಂದರೆ, ಇದು ಲಾಟ್ರಿ ಮೂಲಕ. ಅಂತಂದರೆ ಮೊದಲಿಗೆ ನಾವು ಈ ಪ್ಲಾಟ್ಗೆ ಅರ್ಜಿ ಸಲ್ಲಿಸಬೇಕು. ಆ ಅರ್ಜಿ ಸಲ್ಲಿಸಿದ ಮೇಲೆ ಅರ್ಜಿ ಪರಿಶೀಲನೆ ಆದ ನಂತರ ಅವರು ಎಷ್ಟು ಪ್ಲಾಟ್ ಇದ್ದಾವೆ ಅಷ್ಟು ಲಾಟ್ರಿಯನ್ನು ಎತ್ತುತ್ತಾರೆ. ಅಂತಂತಂದರೆ ನಾನು ಮುಂದೆ ತಿಳಿಸ್ತೀನಿ. ಎಕ್ಸಾಂಪಲ್, ಇಲ್ಲಿ 116 LIG ನಿವೇಶನ, LIG ಅಂತಂದರೆ 30-40 ನಿವೇಶನ ಇದ್ದಾವೆ. ಈ 30-40 ನಿವೇಶನಕ್ಕೆ ಅವರು ಅರೌಂಡ್ ಒಂದು 2000 ಜನ ಇದಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಅಂದರು ಅವ್ರ ಹತ್ರ 116 ಪ್ಲಾಟುಗಳಿವೆ. ಈಗ 116 ಪ್ಲಾಟ್ ಇದಾವಲ್ಲ, ಅದಕ್ಕೆ 116 ಜನರ ಹೆಸರನ್ನು ಲಾಟ್ರಿ ಮುಖಾಂತರ ತೆಗಿತಾರೆ. ಆ 116 ಜನಕ್ಕೆ ಆ ಪ್ಲಾಟ್ಗಳನ್ನು ಕೊಡ್ತಾರೆ. ಅದೇ ಥರ ಇಲ್ಲಿ MIG ಪ್ಲಾಟ್ಗಳಿವೆ, HIG ಪ್ಲಾಟ್ಗಳಿವೆ, HIG 2 ಪ್ಲಾಟ್ಗಳಿವೆ. ಅಂತಂತಂದರೆ LIG ಅಂತಂದರೆ 30-40, MIG ಅಂತಂದರೆ ಇದು 30-50, HIG ಅಂತಂತಂದರೆ 60-40. ಈ ಥರ ಬೇರೆ ಬೇರೆ ಸೈಜ್ಗಳ ಪ್ಲಾಟ್ಗಳು ಇಲ್ಲಿ ಇವೆ. ಲಾಟ್ರಿ ಮುಖಾಂತರ ನಿಮಗೆ ಈ ಏನು ಪ್ಲಾಟ್ಗಳು ಸಿಗುವ ಒಂದು ಅವಕಾಶ ಇದೆ. ಮತ್ತು ಇಲ್ಲಿ ನೋಡಿ, EWSಗೆ ಮೊದಲಿಗೆ EWS economical weaker section ವರ್ಗದಲ್ಲಿ ಯಾರಿದ್ದಾರೆ ಅವರು ಈ ವರ್ಗದ ಒಂದು ಪ್ಲಾಟ್ಗಳಿಗೆ ಅರ್ಜಿ ಹಾಕ್ಬೋದು. ಇಲ್ಲಿ 5 ಪ್ಲಾಟ್ಗಳಿವೆ ಮತ್ತು ಪ್ಲಾಟ್ಗಳ ಏನು ದರ ಇದೆ, ಒಂದು ಚದುರ ಅಡಿಗೆ 175. ಅಂದರೆ EWS ಅಂತಂದರೆ ಇದು ನಾರ್ಮಲಿ 20 ಇಂಟು 30 ಫೀಟ್ ಪ್ಲಾಟ್ ಆಗಿರುತ್ತೆ. ಅಂತಂದರೆ 600 ಚದುರಡಿ, 600 square feet, 600 square feet into 175 ಅಂತಂದರೆ ನಿಮಗೆ 1,05,000ದಲ್ಲಿ ಒಂದು ಪ್ಲಾಟ್ ಸಿಗುತ್ತೆ. 1,05,000 ರೂಪಾಯಿಯಲ್ಲಿ ನಿಮಗೆ ಒಂದು ಪ್ಲಾಟ್. ಅದು ಈಗಿನ ಕಾಲದಲ್ಲಿ ಈ ರೇಟಿಗೆ ಎಲ್ಲೂ ಪ್ಲಾಟ್ ಸಿಗಲ್ಲ ಅಂತ ಅಂದ್ಕೊತೀನಿ. ಅಂದರೆ ಒಳ್ಳೆ ಜಾಗದಲ್ಲಿ, ಮಾನ್ವಿ ಅಂತ ಪ್ರದೇಶದಲ್ಲಿ. ಇದು ಓನ್ಲಿ VWS certificate ಇದ್ದವರಿಗೆ. ಅದು ಬಿಟ್ಟು ನಿಮಗೆ ಅಂದರೆ ಸ್ವಲ್ಪ ದೊಡ್ಡ ಪ್ಲಾಟ್ಗಳಿಗೆ ಹೋಗ್ಬೇಕಂತಂತಂದರೆ, ಅಂದರೆ LIG ಅಂದರೆ 30-40, 30-40 ಪ್ಲಾಟ್ಗೆ ನಿಮಗೆ ಇಲ್ಲಿ ಪ್ರತಿ ಚದುರಡಿ ಪರ್ ಸ್ಕ್ವೇರ್ ಫೀಟಿಗೆ ಬರೀ 350 ರೂಪಾಯಿ ಅಷ್ಟೇ. 350 ರೂಪಾಯಿ ಅಂತ ಹಿಡಿದ್ರೇನು 30-40 ಪ್ಲಾಟಿಗೆ ನಿಮಗೆ 4,20,000 ರೂಪಾಯಿ ಆಗುತ್ತೆ. 4,20,000 ರೂಪಾಯಿಗೆ ನಿಮಗೆ 30-40 ಪ್ಲಾಟ್ ಮಾನ್ವಿಯಲ್ಲಿ ಸಿಗಾಕತ್ತೈತ್ರಿ. ಇಂಥ ಅವಕಾಶ ನೆಕ್ಸ್ಟ್ ಬರ್ತೈತಿಲ್ಲ ಗೊತ್ತಿಲ್ಲ ನನಗೆ. ಮತ್ತು ನಿಮಗೆ 37 ಮನೆ ಅದ, 37 ಮನೆ 30-40 ಮನೆಯೇ ಬರೀ ಮನೆ ಬೆಲೆ ಬರೀ 12 ಲಕ್ಷ ರೂಪಾಯಿ. ಆಮೇಲೆ MIG 30-50 ಮನೆಯೇ ಬರೀ ಅದು 14 ಲಕ್ಷ ರೂಪಾಯಿ ಮನೆ. ಮತ್ತು ಅದೇ ಥರದ HIG 1, HIG 2 ಪ್ಲಾಟ್ಗಳು, ಇವೆಲ್ಲ ದೊಡ್ಡ ಪ್ಲಾಟ್ಗಳು. ಆಮೇಲೆ ನೀವು ಇಲ್ಲಿ ಅರ್ಜಿ ಶುಲ್ಕ ಅಂತಂದರೆ, ಇದು ಅರ್ಜಿ ಶುಲ್ಕ ಅಂತಂತಂದರೆ ಫಸ್ಟ್ ನೋಂದಣಿ ಶುಲ್ಕ 300, ಮತ್ತು ನೀವು ಆ ಮನೆಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ 5,000 ರೂಪಾಯಿ ಠೇವಣಿಗಳು ಇರಬೇಕಾಗುತ್ತೆ. ಅಂದರೆ 5,300 ರೂಪಾಯಿ ಕೊಟ್ಟು ನೀವು ಅರ್ಜಿ ಸಲ್ಲಿಸಬೇಕು. ಒಂದು ವೇಳೆ ನಿಮಗೆ ಪ್ಲಾಟ್ ಅಲಾಟ್ ಆದರೆ, ಅಂದರೆ ಪ್ಲಾಟ್ ಅಲಾಟ್ ಆಯಿತು ಅಂತೇಳಿ 1,05,000 ರೂಪಾಯಿ ಕಟ್ಟಬೇಕಾಗಿರುತ್ತೆ EWS allot ಆದರೆ. ಸೊ ಅದರಲ್ಲಿ ನಿಮಗೆ ಅವಾಗ 5,000 ಮುರ್ಕೊಂಡು ಇನ್ನೊಂದು ಲಕ್ಷ ಕಟ್ಟಿಬಿಟ್ರೆ ನಿಮಗೆ ಈ EWS plot ಸಿಗುತ್ತೆ. ಮತ್ತು ಈ 300 ರೂಪಾಯಿ ನಿಮಗೆ ವಾಪಸ್ ಬರಲ್ಲ. ಮತ್ತು ಅಕಸ್ಮಾತ್ ನಿಮಗೆ ಪ್ಲಾಟ್ ಸಿಕ್ಕಿಲ್ಲ ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಪ್ಲಾಟ್ ಸಿಕ್ಕಿಲ್ಲ ಅಂತಂತಂದರೆ ಅವರು ಈ 300 ರೂಪಾಯಿಯನ್ನು ಕೊಡಲ್ಲ. ನಿಮಗೆ ಈ 5,000 ರೂಪಾಯಿಯನ್ನು ನೀವು ಏನು ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಿ ಅಪ್ಲಿಕೇಶನ್ ಹಾಕುವಾಗ, ಆ ಬ್ಯಾಂಕ್ ಅಕೌಂಟ್ಗೆ ಇದು ಈ 5,000 ರೂಪಾಯಿಗಳು ಮರುಜಮಾ ಮಾಡ್ತಾರೆ ಒಂದು ವೇಳೆ ನಿಮಗೆ ಆಗಿಲ್ಲ ಅಂತಂತಂದರೆ. ಅದೇ ತರಹ ಸೇಮ್ ಲೈಕ್ LIG ಆಗಿರ್ಬೋದು, MIG ಆಗಿರ್ಬೋದು, HIG ಆಗಿರ್ಬೋದು, HIG 2 ಆಗಿರ್ಬೋದು, ಈ ಬೇರೆ ಬೇರೆ ಪ್ಲಾಟ್ಗಳಿಗೆ ಬೇರೆ ಬೇರೆ ಠೇವಣಿ ಇಲ್ಲಿ ಹಣ ಇರುತ್ತೆ. ಅಂದರೆ LIGಗೆ 10,000 ರೂಪಾಯಿ, MIGಗೆ 40,000 ರೂಪಾಯಿ, HIGಗೆ 50,000 ರೂಪಾಯಿ, HIG 2ಗೆ 65,000 ರೂಪಾಯಿ. ಮತ್ತು ಅದೇ ಥರ ನೋಂದಣಿ ಶುಲ್ಕನೂ ಬೇರೆ ಬೇರೆ ಆಗಿರುತ್ತೆ. ಇಲ್ಲಿ ನೋಡಿ, EWSಗೆ ಆಗಲೇ ಹೇಳಿದಂತೆ 300 ರೂಪಾಯಿ, ಮತ್ತು LIGಗೆ 500 ರೂಪಾಯಿ, MIGಗೆ 1,000 ರೂಪಾಯಿ, HIGಗೆ 1,500 ರೂಪಾಯಿ, HIG 2ಗೆ 1500 ರೂಪಾಯಿ. ಸೊ ಟೋಟಲ್ ಇಲ್ಲಿ ಮನೆಗಳು ಬಂದು 48 ಮನೆಗಳಿದಾವೆ ಮತ್ತು ಒಟ್ಟು 365 ಪ್ಲಾಟ್ಗಳಿದ್ದಾವೆ. ದಯವಿಟ್ಟು ಈ ಸದುಪಯೋಗ ನೀವೆಲ್ಲರೂ ಪಡೆದುಕೊಳ್ಳಬೇಕು. ಮತ್ತು ಕೊನೆಯ ದಿನಾಂಕ ಇದೇ 15 ನವಂಬರ್ 2025 ಆಗಿರುತ್ತೆ. ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಅರ್ಜಿ ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೇನಾದರೂ ಸಹಾಯ ಬೇಕಂತಂದರೆ ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ಬೋದು, ಅಥವಾ ಅಲ್ಲಿ ಒಂದು ಕಮ್ಯುನಿಟಿ ಚಾಟ್ ಲಿಂಕ್ ಇದೆ, ನೀವು ಅಲ್ಲಿ ಸೇರ್ಕೊಳ್ಬೋದು. ಅಲ್ಲಿ ನಿಮಗೆ ನಾವು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ಮತ್ತು ಮುಂಬರುವ ವಿಡಿಯೋಲಿ ಪಾರ್ಟ್ 2 ಅನ್ನು ನಾವು ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆದರೆ ಮತ್ತು ಲೈಕ್ Subscribe ಆದರೆ ನಾವು ಮುಂದಿನ ವಿಡಿಯೋ ಮಾಡ್ತೀವಿ. ಅಂದರೆ ಅಪ್ಲಿಕೇಶನ್ ಹೇಗೆ ಹಾಕೋದು, ಎಷ್ಟು ಜನ ಹಾಕ್ಬೋದು. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ ಇದು ಒಂದು ಫ್ಯಾಮ್ಲಿಗೆ ಒಂದೇ ಪ್ಲಾಟ್ ಕೊಡ್ತಾರೆ. ಅಂದರೆ ನೀವು ಫ್ಯಾಮ್ಲಿಯವ್ರು ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು, ಬಟ್ ಫ್ಯಾಮ್ಲಿಯಲ್ಲಿ ಕೇವಲ ಒಬ್ಬರಿಗಷ್ಟೇ ಅವಕಾಶ ಇರುತ್ತೆ. ಅಂದರೆ ಎಲ್ಲರಿಗೂ ಅಲೌಟ್ ಆಯಿತು ಅಂತ ತಿಳಿರಿ, ಬಟ್ ಎಲ್ಲರಿಗೂ ಕೊಡಲ್ಲ. ಫ್ಯಾಮ್ಲಿಯಲ್ಲಿ ಕೇವಲ ಒಬ್ರಿಗೆ ಮಾತ್ರ ಆ ಪ್ಲಾಟ್ಗಳನ್ನು ಕೊಡ್ತಾರೆ. ಮತ್ತು ಇನ್ನೊಂದು ಆದರೆ ಇದು ಏನು, ಇದು ಔಟ್ರೈಟ್ ಸೇಲ್. ಇದು ಯಾವುದೇ ಥರದ ಲೀಸು ಆ ಥರದ್ದೇನೂ ಇಲ್ಲ, ಇದು ಕಂಪ್ಲೀಟ್ ಸೇಲ್ ಆಗಿರುತ್ತೆ. ಮತ್ತು ಇದಕ್ಕೆ ನೀವು ಏನು ಅಫಿಡವಿಟ್ ಮಾಡಿಸ್ಬೇಕು, ನನಗೆ ಯಾವುದೇ ಥರದ ಹಿಂದೆ ನಮಗೆ ಈ ಪ್ಲಾಟ್ಗಳು ಅಲೌಟ್ ಆಗಿಲ್ಲ ಮತ್ತು ನಮ್ಮ ಫ್ಯಾಮ್ಲಿಯಲ್ಲಿ ಯಾರೂ ಈ ಥರದ ಪ್ಲಾಟ್ಗಳು ತೆಗೆದುಕೊಂಡಿಲ್ಲ ಅಂತಂತ ಹೇಳಿ. ಮತ್ತು ಇಲ್ಲಿ ಎಲ್ಲ ಥರದ ಏನು ಸೂಚನೆಗಳಿದ್ದಾವೆ ಈ ಒಂದೇನು ಪ್ರಕಟಣೆಯಲ್ಲಿ. ಎಲ್ಲ ಓದಿ ದಯವಿಟ್ಟು ಈ ಒಂದು ಏನು ಅವಕಾಶ ಇದೆ, ಇದು ಕಳೆದುಕೊಳ್ಬೇಡಿ. ಮತ್ತು ಈ ನಿಮಗೆ ವಿಡಿಯೋ ಏನಾದರೂ ಏನು ಸಹಾಯಕರ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, Subscribe ಮಾಡಿ. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಈ ವಿಡಿಯೋವನ್ನು ಕಳಿಸ್ಲಿಕ್ಕೆ ಪ್ರಯತ್ನ ಪಡಿ. ಎಷ್ಟೋ ಜನಕ್ಕೆ ಈ ಒಂದು ಏನೋ ಮಾಹಿತಿ ಇರಲ್ಲ, ಈ ಮಾಹಿತಿ ನೀವು ಅವರಿಗೆ ಕೊಟ್ಟರೆ ಇದು ಅವ್ರದ್ದೇನು ಏನಂತಾರೆ, ಲೈಫ್ ಟೈಮ್ ನಿಮ್ಮನ್ನು ಮರೆಯಲ್ಲ ಅವರು. ಅಂಥ ಒಂದು ಉಪಯುಕ್ತಕರ ಮಾಹಿತಿ ಮತ್ತು ನಿಮಗೇನು ಬಂಪರ್ ಅಂತಲೇ ಅನ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ like ಮಾಡಿ ಮತ್ತು ನಿಮಗೇನಾದರೂ ಕ್ವಶನ್ಸ್ ಇದ್ದರೆ comment ಮಾಡಿ ಮತ್ತು ದಯವಿಟ್ಟು Subscribe ಮಾಡಿ ಮತ್ತು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.